ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಆಟೋ ಮಿತ್ರ ಶಿವಪ್ಪ ಮಾತಾಡ್ತಾ ಇದ್ದೀನಿ, ಮಾಗಡಿ ರೋಡ್, ಅಗ್ರಹಾರ, ದಾಸರಹಳ್ಳಿ, ಮಂಜುಶ್ರೀ ಕಾರ್ಸಿಂದ. ನಿಮ್ಮೆಲ್ಲರಿಗೂ ಮೊದಲಿಗೆ ವಿಜಯದಶಮಿಯ ಆರ್ಥಿಕ ಶುಭಾಶಯಗಳು. ನಮ್ಮಲ್ಲಿ ವಿಜಯದಶಮಿ ದಸರಾ ಹಬ್ಬಕ್ಕೆ ನಮ್ಮ ಗ್ರಾಹಕರಿಗೆ ಆಫರ್, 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 ಕಡಿಮೆ ಬೆಲೆಯ ಕಾರಿನ ಸುಗ್ಗಿ ಸುರಿಮಳೆ.
ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬನ್ನಿ, ನಿಮಗೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಅನುಕೂಲವಾಗಂತ ಕಲರ್ಸ್ ಕಲರ್ಸ್ ಕಾರ್ಗಳು ನಮ್ಮಲ್ಲಿದೆ. ನಿಮಗೆ ನಿಮ್ಮ ಫ್ಯಾಮಿಲಿಗೆ ಅನುಕೂಲವಾಗಂತೆ, ನಿಮ್ಮ ಫ್ಯಾಮಿಲಿ ಮತ್ತು ಮಕ್ಕಳಿಗೆ ಅನುಕೂಲವಾಗತಕ್ಕಂತಹ ಲೋ ಬಜೆಟ್ನಲ್ಲಿ ಅತ್ಯುತ್ತಮವಾದ ರನ್ನಿಂಗ್ ಕಂಡೀಷನ್ ಮತ್ತು ಗಾಡಿ ಒಳ್ಳೆ ನಿಮಗೆ ಮಾರ್ಕೆಟ್ ಬೆಲೆಗಿಂತ ನಮ್ಮ ಹತ್ರ ತುಂಬ ಕಮ್ಮಿ ಬೆಲೆಗೆ ನಮ್ಮ ಗ್ರಾಹಕರಿಗೆ ಗ್ರಾಹಕರ ಸ್ನೇಹಿ ಗಾಡಿಯನ್ನು ನಿಮಗೆ ನಾವು ಕೊಡುತ್ತೇವೆ.
ನಮಗೆಲ್ಲ ಗೊತ್ತಾಗೋಯ್ತು.
ಮೊದಲನೇ ಯಾವ ಗಾಡಿ ತೋರಿಸ್ತೀರಾ?
ಮೊದಲನೇಗೆ ನಮ್ಮ ಗ್ರಾಹಕರು ನಮ್ಮಲ್ಲಿ ಬರ್ತಕ್ಕಂಥವರೆಲ್ಲ ಮಧ್ಯಮ ವರ್ಗದ ಜನ, ನಮ್ಮ ಆಟೋ ಮಿತ್ರರೇ ಜಾಸ್ತಿ ಇರೋದ್ರಿಂದ ಒಂದು ಆಟೋ ಓಡಿಸ್ತಾ ಇರ್ತಕ್ಕಂಥ ನಾನು ಸೇರಿ ನಮ್ಮ ಸ್ನೇಹಿತರೆಲ್ಲ ಆಟೋಯಿಂದ ಬಂದಿರ್ತಕ್ಕಂಥವ್ರು. ನಮಗೆಲ್ಲ ನಮ್ಮ ಫ್ಯಾಮಿಲಿಗೆ ಒಂದು ಕಾರು, ನಮ್ಮ ಹೆಂಡತಿ ಮಕ್ಕಳನ್ನ ಕಾರಲ್ಲಿ ಓಡಿಸ್ಬೇಕಪ್ಪ, ತಂದೆ ತಾಯಿ ನಾವು ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ ಇಟ್ಕೊಂಡು ಬದುಕ್ತಾ ಇರ್ತಕ್ಕ ಮಧ್ಯಮ ವರ್ಗದ ಜನ ನಾವು. ನಿಮಗೆ ಮೊದಲಿಗೆ ಕಮ್ಮಿ ಬಜೆಟಲ್ಲಿ ಒಳ್ಳೆ ಹೈ ಕ್ಲಾಸ್ ಕಾರು ಟಾಟಾ ನ್ಯಾನೋ.
ಬನ್ನಿ ತೋರಿಸಿ.
ಬನ್ನಿ ಬ್ರದರ್,
ಓ, ಎಷ್ಟು ಹೇಳ್ತೀರಾ?
ನೋಡಿ ಸರ್, ನ್ಯಾನೋ ಟ್ವಿಸ್ಟ್ ಇದು 2014ನೇ ಮಾಡಲ್ ಇದು.
ಓಕೆ.
ಗಾಡಿ ನೋಡಿ ಎಷ್ಟು ಕ್ಲಾಸ್ ಆಗಿದೆ. ನಿಮಗೆ ಟೈರಿಂದ ಹಿಡಿದು ನೋಡಿ ಒಳಗಡೆ ಎಲ್ಲ ಫುಲ್ಲು ನೋಡಿ, ಸೀಟ್ಸ್ ಎಲ್ಲ ಎಷ್ಟು ಕಂಫರ್ಟಬಲ್ ಇದೆ.
ಹ್ಞೂ ಹ್ಞೂ
ಮತ್ತೆ ನಿಮಗೆ ಕಾಲು ವಯಸ್ಸಾದವ್ರಿಗೆ ಮಕ್ಕಳಿಗೆ ಕಾಲು ನಿಡ್ಕೊಳ್ಳೋಕೆ ಮತ್ತೆ ಸ್ಪೇಸಿಯಸ್ ಆಗಿದೆ. ಗಾಡಿ ಕಲರ್ ನೋಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗಂತ ಕಲರ್ ಇದು, ಬಹಳ ಸ್ಪೇಸಿಯಸ್ ಆಗಿದೆ. 2014ನೇ ಮಾಡಲಿದು, ರನ್ನಿಂಗ್ ಡಾಕ್ಯುಮೆಂಟ್.
ಓಕೆ.
ನಿಮಗೆ 1,45,000 ಹೇಳ್ತಾ ಇದೀವಿ. ಈಗ ದಸರಾ ಆಫರ್ ನಿಮಗೆ 1,35,000. CITY NEWS KANNADA channel ಮುಖಾಂತರ ಬಂದ್ರೆ ನಿಮ್ಗೆ 1,35,000ಕ್ಕೆ ಈ ಗಾಡಿ ನೀವು ಮಾಡ್ಕೊಟ್ಬಿಡ್ತೀವಿ.
1,35,000 ರೂಪಾಯಿಗೆ ಟಾಟಾ ನ್ಯಾನೋ.
ನ್ಯಾನೋ 2014 ಮಾಡಲು, ರನ್ನಿಂಗ್ ಡಾಕ್ಯುಮೆಂಟ್.
ಯಾವ ಮಾಡಲ್ ಅಂದರೆ? 14 ಮಾಡಲು, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಮತ್ತೆ ನಿಮ್ ಕಡೆಯಿಂದ ಬಂದ್ರೆ, ನಮ್ಮ ಅಖಿಲ್ ಗೌಡ್ರ ಕಡೆಯಿಂದ ಬಂದ್ರೆ ಅವ್ರಿಗೆ ಟ್ರಾನ್ಸ್ಫರ್ ಚಾರ್ಜ್ ಫ್ರೀ.
ಹೌದಾ? ತುಂಬ ನೆಕ್ಸ್ಟ್ ಕಾರಣ
ನೆಕ್ಸ್ಟ್ ನೋಡಿ, ಆಲ್ಟೋ 800 2013 ಮಾಡಲು, ವೈಟ್ ಕಲರ್. ನೋಡಿ, ಹಾಲೋಜನ್ ಅರ್ಧ ಹೊಡೆದಂಗೆ ಆಗ್ತದೆ. ಬಹಳ ಚೆನ್ನಾಗಿದೆ, ಕಂಡೀಷನ್ ಸೂಪರ್ ಆಗಿದೆ. ನೀವೆಲ್ಲ ನೋಡ್ಬೋದು, ಸೀಟ್ಸ್ ಕವರ್ ಇಂದ ಗಾಡಿ ತುಂಬಾ ಕಂಡೀಷನ್ ಚೆನ್ನಾಗಿದೆ, ರನ್ನಿಂಗ್ ಡಾಕ್ಯುಮೆಂಟ್.
ಏನು ಹೇಳ್ತೀರಾ ಅದಕ್ಕೆ?
ಇದು ನಿಮಗೆ 2,65,000.
2,65,000.
65,000, 2013 model, second owner, running document.
ಯಾವ ಮಾಡಲ್ ಅಂದರೆ? Okay, ನಮ್ಮ ಆಫರು.
ಇದಕ್ಕೂ ನಿಮಗೆ ಟ್ರಾನ್ಸ್ಫರ್ ಫ್ರೀ.
ಓಕೆ,
ನಮ್ಮ ಕಡೆಯಿಂದ ನಿಮಗೆ ದಸರಾ ಆಫರ್.
ಓಕೆ ಅಣ್ಣ.
ಬೇರೆಯವ್ರ ಥರ ನಮಗೆ ಕರ್ಕೊಂಡೋಗಿ ನಿಮಗೆ ಒಂದು 200 ರೂಪಾಯಿದು 300 ರೂಪಾಯಿದು ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಕಳ್ಸಲ್ಲ, ನಿಮಗೆ 3,000 ರೂಪಾಯಿ ಟ್ರಾನ್ಸ್ಫರ್ ಫ್ರೀ.
<laughs>
Congratulation brother, congratulation.
ನಮ್ಮ ಕಡೆಯಿಂದ ನಮ್ಮ ಅಕ್ಕ ತಂಗಿಯರಿಗೆ, ಗಾಡಿ ತಗೊಳ್ಳೋರಿಗೆ, ಅಕ್ಕ ಬಾವದಿರಿಗೆಲ್ಲ ಟ್ರಾನ್ಸ್ಫರ್ ಫ್ರೀ ಅಣ್ಣ.
ಹೌದಾ?
ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ನೆಕ್ಸ್ಟ್ ಕಾರಣ?
ತುಂಬಾ ಲೋ ಬಜೆಟ್ ಗಾಡಿ ತೋರ್ಸ ಬನ್ನಿ ಅಣ್ಣ. ಹೈ ಬಜೆಟ್ ಪಿಕ್ಚರ್ ಇದು.
ಓಹೋ
ಇಲ್ಲಿ ಬಂದು ಬಾಹುಬಲಿ ತರ ಚವರ್ಲೆಟ್, ಚವರ್ಲೆಟ್ ತರ ಪಿಕ್ಚರ್ ಇದು.
ಓಹೋ, ಬಾಹುಬಲಿ.
ಆದ್ರೆ ಬಡವರು ಬಾದಾಮಿ ಗಾಡಿ ನೋಡಿ ಏನು ಎಕ್ಸಿಕ್ಯೂಟಿವ್ ಆಗಿದೆ ಅಂದ್ರೆ ನಿಮ್ಗೆ ಅಷ್ಟು ಬಹಳ ಚೆನ್ನಾಗಿದೆ.
ಓಕೆ.
ಒಳಗಡೆ ಮಾಡಿಫೈ ನೋಡಿ.
ಓಹೋ, ಚೆನ್ನಾಗಿದೆ ತುಂಬಾ. ಏನು ಹೇಳ್ತೀರಣ್ಣ ಅದು ಪ್ರೈಸ್ ಇದಕ್ಕೆ?
2007 ಮಾಡಲಿದು.
ಓಕೆ.
ನಿಮಗೆ ಕೇವಲ 1 ಲಕ್ಷ ರೂಪಾಯಿ ಕೊಟ್ಬಿಡಿ ಸ್ವಾಮಿ.
1 ಲಕ್ಷ?
ಒಂದೇ ಲಕ್ಷ, ಒಂದೇ ಲಕ್ಷ.
ಓಹೋ,
ಗಾಡಿ ರನ್ನಿಂಗ್ ಡಾಕ್ಯುಮೆಂಟ್, ಗಾಡಿಲಿ ಏನು ಒಂದು ಸಿಂಗಲ್ ರೂಪಾಯಿ ಕೆಲಸ ಇಲ್ಲ. ತಗೊಂಡು ಹೋದವರು ಬರೀ ಪೆಟ್ರೋಲ್ ಹಾಕೊಂಡು ಓಡಿಸೋದು.
ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸೋದು.
ನಮ್ಮ ಕಡೆಯಿಂದ ದಸರಾಗೆ ಆಫರ್ ನಿಮಗೆ.
ಓಕೆ.
ಇದು ಕೂಡ ನಿಮಗೆ TO free.
ಹೌದಾ? ಓಕೆ ಅಣ್ಣ, ನೆಕ್ಸ್ಟ್ ಕಾರಣ?
ಬನ್ನಿ ಅಣ್ಣ. ಇದೆಲ್ಲ ನೋಡಿ ಯುವಕರಿಗೆ, ನಮ್ಮಂತ ಯುವಕರ ಮಿತ್ರರಿಗೆ.
ಓಕೆ. ಓಹೋ, ಮ್ಯಾಗ್ ವೀಲ್ ಎಲ್ಲ ಸರಿಯಾಗಿ ಆಯ್ತಲ್ಲಣ್ಣ,
ಬ್ಯಾಗ್ ನೋಡಿ, ಬ್ಯಾಗ್ ಬಿಲ್ಲು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಲಾಲ್ ಗೋಡ, ಲಾಲ್ ಗೋಡ ಗಾಡಿ ಇದು. ಕೀ ತಗೊಂಬರೋ, ಬಹಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ನೋಡೋಕೆ, ಔಟ್ಲುಕ್ಕೆ ಸೂಪರ್ ಆಗಿದೆ.
ಹಾ, Zen VXi ಇದು 2005 ಮಾಡಲು.
ಏನು ಹೇಳ್ತೀರಾ ಸರ್ ಇದಕ್ಕೆ? ಹಾಂ, ಓಕೆ
ಇದು ನಿಮಗೆ ಡಾಕ್ಯುಮೆಂಟ್ ರನ್ನಿಂಗು.
ಓಕೆ.
ಕೇವಲ 1,20,000 ರೂಪಾಯಿ ಕೊಡ್ತೀವಿ.
1,20,000.
1,20,000.
ಓಕೆ
ನೀವು CITY NEWS KANNADA channel ಕಡೆಯಿಂದ ಬಂದರೆ ನಿಮ್ಗೆ ಇನ್ನೂ 5,000 ಕಮ್ಮಿ ಕೊಡ್ತೀವಿ.
ಓಕೆ.
ಇದು ಕೂಡ ನೋಡಿ ಎಲ್ಲ ಈಗ ಹೊಸದಾಗಿ ಮಾಡಿರ್ತಕ್ಕಂಥ ಸೀಟ್ಸ್ ರೂಮ್ಸ್ ಎಲ್ಲ ಬಹಳ ಚೆನ್ನಾಗಿದೆ. ಲಾಲ್ಗೋಡ, ಇವನ ಹೆಸರು ಲಾಲ್ಗೋಡ ಅಂತ.
ಹೆಸ್ರಿಗೆ ಬಿಟ್ಟಿದ್ದೀರಾ?
ಹಾ, ಎಲ್ಲ ಯುವಕರ ಕಣ್ಮಣಿ ಇವನು, ಬಹಳ ಚೆನ್ನಾಗಿದ್ದಾನೆ. ಬರ್ಬೋದು ಯುವಕರು, ಭೇಟಿ ಮಾಡ್ಬೋದು.
ಯಾವ ಮಾಡಲ್ ಅಂದರೆ?
2005.
Okay, final and final.
ಹಾ, Final and final. ನೀವು CITY NEWS KANNADA channel ಕಡೆಯಿಂದ ಬಂದ್ರೆ 1,15,000 ಕೊಡ್ತೀವಿ ಸರ್.
ಓಕೆ ಅಣ್ಣ, ನೆಕ್ಸ್ಟ್ ಕಾರಣ?
ನೆಕ್ಸ್ಟ್ ಬನ್ನಿ ನೋಡಿ, ಸ್ವಿಫ್ಟ್, ಬಡವರು ಬಾದಾಮಿ, ಫ್ಯಾಮಿಲಿ ಮೆಂಬರ್ ಇವನು, ಮನೆ ಮಗ ಇದ್ದಂಗೆ ಇವನು.
ಓಕೆ,
ಪೆಟ್ರೋಲು, 2009, ಈಸಿ ಮೇಂಟೆನೆನ್ಸ್.
ಈಸಿ ಮೇಂಟೈನಿಂಗು,
ಇವನ್ನ ನೀವು ಮೇಂಟೈನ್ ಮಾಡಂಗಿಲ್ಲ, ಇವನೇ ನಿಮ್ಮನ್ನ ಮೇಂಟೈನ್ ಮಾಡ್ತಾ ಇರ್ತಾನೆ. ಹಾ ಹಾ, ಒಳ್ಳೆ ಒಳ್ಳೆ ಹುಡುಗ ಇವನು.
ಚೆನ್ನಾಗಿ ದುಡ್ಡು ಕೊಡ್ತಾನೆ.
ಸೀಟ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಟೈರ್ಸ್ ಎಲ್ಲ ಬಹಳ ಚೆನ್ನಾಗಿದೆ, ವೆಲ್ ಮೇಂಟೆನೆನ್ಸ್ ಗಾಡಿ.
ನಿಮ್ಮ ಹುಡುಗ ತಪ್ಪು ಮಾಡಲ್ವೇ?
ಹಾ, ಏನು ಮಾಡಲ್ಲ, ವೆಲ್
ನಿಮ್ಮ ಹುಡುಗ ತಪ್ಪು ಕಿಪ್ಪೇನು ಮಾಡಲ್ವೇ?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮೇಂಟೆನೆನ್ಸ್ ಗಾಡಿ. ಗಾಡಿ ನೋಡಿ ಹೆಂಗಿದೆ, ಮುತ್ತಿದಂಗಿದೆ. 2009 ಪೆಟ್ರೋಲ್ ಇದು ಮಾಡಲ್, 2009 ಪೆಟ್ರೋಲ್ ಗಾಡಿ ಇದು. ಏನಾ, 2009ನೇ ಮಾಡಲು, ಪೆಟ್ರೋಲ್ ಗಾಡಿ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಸೆಕೆಂಡ್ ಓನರ್ ಗಾಡಿ ಇದು.
ಫೈನಲ್ ಏನಣ್ಣ? ಓಕೆ.
ಸ್ವಾಮಿ, ಇದು 2,40,000 ಹೇಳ್ತಾ ಇದ್ವಿ. ದಸರಾ ಆಫರ್ ಅಂತ ನಾವು ಮೊದಲೇ ನಿಮ್ಗೆ ಹೇಳ್ಬಿಟ್ಟಿದ್ದೀವಿ. ಚಾನಲ್ ಕಡೆಯಿಂದ ಬಂದವರಿಗೆ 2,20,000 ಕೊಟ್ಬಿಟ್ಟಿದ್ದೀವಿ ಸ್ವಾಮಿ.
ಹಾಂ, 2,20,000ಕ್ಕೆ ನೋಡ್ರಿ.
ಇದು ಕೂಡ ನಿಮಗೆ ಟ್ರಾನ್ಸ್ಫರ್ ಫ್ರೀ.
Okay sir,
ನಮ್ಮ ಮಂಜುಶ್ರೀ ಕಾರ್ಸ್ನಲ್ಲಿ ನೀವು ಯಾವುದೇ ಗಾಡಿ ತಗೊಂಡ್ರು ದಸರಾ ಹಬ್ಬಕ್ಕೆ ಬೇರೆ ಆಫೀಸ್ಗಳ ಥರ ಕಾಲು ಕೆಜಿ ಸ್ವೀಟ್ ಕೊಡ್ತಾರೆ ನಿಮಗೆ. ನಿಮ್ಮೆಲ್ಲರಿಗೂ ಮನೆ ಮಂದಿಗೆಲ್ಲ ಖುಷಿ ಆಗೋ ಥರ ನಿಮ್ಗೆ ಆಫರ್ ಕೊಡ್ತಾ ಇದೀವಿ.
ಆಫರ್ ಕೊಡ್ತಾ ಇದ್ದೀವಿ.
Offer, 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 Dasara offer ಸುರಿಮಳೆ ಸ್ವಾಮಿ.
ಹೌದಾ?
ನಿಮಗೆ ರೇಟು ವೈಸು ಕಮ್ಮಿ, ಗಾಡಿ ಮೇಂಟೆನೆನ್ಸು, ಡಾಕ್ಯುಮೆಂಟ್ ರನ್ನಿಂಗು, ಮತ್ತೆ ನಿಮಗೆ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಂತಾಗ ಹಣನ ನಮ್ಮ ಮಂಜುಶ್ರೀ ಕಾರ್ ಬಜಾರ್ ಮಾಲೀಕರಾದಂಥ ಬಸವರಾಜ್ ಕಡೆಯಿಂದ ಫ್ರೀ ಕೊಡ್ತಾ ಇದ್ದೀವಿ.
ಓಕೆ, ನೆಕ್ಸ್ಟ್ ಕಾರಣ
ಬನ್ನಿ ನೋಡಿ, ಸ್ವಲ್ಪ high class high budget picture ಬೇಕು. ಮನೆಯಲ್ಲಿ ಸ್ವಲ್ಪ ಅಕ್ಕ ತಂಗಿರು, ನಮ್ಮ ಅತ್ತಿಗೆದಿರು, ಅಕ್ಕ ಏನಾದ್ರು ಕೆಲ್ಸಕ್ಕೆ ಹೋಗ್ತಾವ್ರೆ, IT ಬಿಡಿಲ್ಲವ್ರೆ ಅಂದ್ರೆ ಸ್ವಲ್ಪ ನೀಟಾಗಿರೋ ಗಾಡಿ ಕೇಳ್ತಾರೆ. ಸೂಪರ್ ಗಾಡಿ Eon 2014 model.
ಯಾನ್
Open the door. Eon ಭಾಳ ಚೆನ್ನಾಗಿದೆ ಗಾಡಿ.
ರೀ, ಒಳ್ಳೆ ಗಾಡಿ, ಸಖತ್ತಾಗೈತೆ.
ನೀವು ಕುಂತ್ಕೊಂಡ್ಬಿಟ್ರೆ ಭಾಳ ಕಮ್ಮಿ ಸಮಯ ಇದು.
ಏನಣ್ಣ ಪ್ರೈಸ್ ಇದು?
2014 ಮಾಡಲಿ ಇದು, ಸೆಕೆಂಡ್ ಓನರು.
ಹಾಂ, ಬಿಡು ಬಿಡು, ಪರವಾಗಿಲ್ಲ.
ಈಗ ನಮ್ಮದು ಒಂದು ವಿಡಿಯೋ ಮಾಡಿಬಿಟ್ಟು.
ಏನಣ್ಣ ಫೈನಲ್ಲು ರೇಟ್ ಇದಕ್ಕೆ?
2,40,000 ಹೇಳ್ತಾ ಇದ್ದೀನಿ.
2 ಲಕ್ಷ.
ಇದು ಆಫರಲ್ಲಿ ಇದೆ, ಏನು ತೊಂದರೆ ಇಲ್ಲ.
ಓಕೆ,
ಬನ್ನಿ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎಲ್ಲ ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ನಮ್ಮಲ್ಲಿ ಯಾವುದೇ ಡಾಕ್ಯುಮೆಂಟ್ ರನ್ನಿಂಗ್ ಇಲ್ಲ ಅನ್ನೋ ಮಾತೇ ಇಲ್ಲ. ಒಂದು ಪಕ್ಷ ರನ್ನಿಂಗ್ ಇಲ್ಲ ಅಂದ್ರೆ ಒಂದು 15 ದಿವಸ 10 ದಿನ ಇತ್ತು ಅಂದರೆ ನಾವು ನಮ್ಮ ಕೈಯಿಂದ ಹಣ ಹಾಕಿ ನಿಮ್ಗೆ ಮಾಡಿಕೊಡ್ತೀವಿ.
ಓಕೆ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬನ್ನಿ ಓಮಿನಿ ನೋಡಿ, ಬಜೆಟ್ 3 8 ಸೀಟರ್ ಗಾಡಿ ಸ್ವಾಮಿ ಇದು.
ನೋಡಿ ಟಾಟಾ. ಓಕೆ ಓಕೆ
2015 8 ಸೀಟರ್ ಗಾಡಿ ಇದು. ಕಂಪ್ನಿಯಿಂದನೇ 8 ಸೀಟರ್ ರಿಜಿಸ್ಟ್ರೇಷನ್ ಆಗಿದೆ. ವೆಲ್ ಮೇಂಟೆನೆನ್ಸು, ಫ್ಯಾಮಿಲಿ ಗಾಡಿ. ನೀವು ಮನೆಯಲ್ಲಿ ಹೆಂಡತಿ ಮಕ್ಕಳಿಲ್ಲದೆ ನಿಮ್ಮ ಅಣ್ಣ ತಮ್ಮ ಅತ್ತೆ ತಾಯಿ ತಂದೆ ತಗೊಂಡು ಇದ್ರಲ್ಲಿ ಕರ್ಕೊಂಡು ಹೋಗ್ಬೋದು.
ಓಕೆ,
ಇದ್ರಲ್ಲಿ ಏನು ಬೇಕಾದ್ರೆ ನೀವು ಮಾಡ್ಬೋದು. ಅಂದರೆ
ಏನು ಬೇಕಾರು ಹಂಗೇಳಿ, ಜನ ತಪ್ಪು ತಿಳ್ಕೊಬಿಡ್ತಾರೆ.
ವ್ಯಾಪಾರ ವ್ಯವಹಾರಗಳು ನೋಡಿ, ಒಂದು ಹೋಟ್ಲು ಕೂಡ ಮಾಡ್ಕೊಬೋದು ನೀವು ಇದರಲ್ಲಿ.
ಹಾಂ, ಸೂಪರ್ ಸೂಪರ್.
ಒಂದು ಬಟ್ಟೆ ವ್ಯಾಪಾರ ಮಾಡ್ಬೋದು.
ಬಡವ್ರು ಬಾದಾಮಿ, ಬಡವ್ರಿಗೆ ಇಟ್ಕೊಂತದ್ದು.
ಬಡವರು ಬಾದಾಮಿ. ಇದು 2015 ಮಾಡಲು.
ಏನು ಹೇಳ್ತೀರಾ ಫೈನಲ್?
2,70,000 ಹೇಳ್ತಾ ಇದ್ದೀನಿ, 2,60,000 ಕೊಡ್ತೀನಿ.
ಓಕೆ ನನ್ನ ಗಾಡಿ.
ನೋಡಿ, 2006 WagonR, Red colour.
okay.
Chamundi ಹಬ್ಬಕ್ಕೆ ಒಳ್ಳೆ ಕಲರ್ ಇದೆ ಇವತ್ತು. ಮೈಸೂರಲ್ಲಿ ಭಾಳ ಈ ಕಲರ್ ಚೆನ್ನಾಗಿ ಓಡ್ತಾ ಇರ್ತದೆ.
<laughs>
ಜನ ನೋಡಿ ಇದನ್ನ ಮನೆಯಲ್ಲಿ ಮೇಂಟೈನ್ ಮಾಡೋಕ್ಕೆ ಮಕ್ಕಳ ಥರ. ನಿಮಗೆ ಕಾರ್ ಪಾರ್ಕಿಂಗ್ ಏನೋ ಸಮಸ್ಯೆ ಇನ್ನೊಂದು ಮತ್ತೊಂದು ಏನಿಲ್ಲ.
ಹ್ಞೂ
ನೀವು ಒಂದು ಆಟೋ ರಿಕ್ಷಾ ನಿಲ್ಸೋದಾದ್ರೆ ಕಾರ್ ನಿಲ್ಸ್ಕೊಬೋದು. ಬೆಂಗಳೂರು ಸಿಟಿಲಿ ನಮ್ಮ ಗ್ರಾಹಕರಿಗೆ ಪಾರ್ಕಿಂಗ್ ಸಮಸ್ಯೆ ಇರೋದ್ರಿಂದ ಈ ಥರ ಗಾಡಿಗಳು ನಮ್ಮ ಹತ್ರ ಇರ್ತಕ್ಕಂಥ ಸಣ್ಣ ಪುಟ್ಟ ಗಾಡಿ ತಗೊಂಡ್ರೆ ನಿಮ್ಗೆ ಪಾರ್ಕಿಂಗ್ ಪ್ರಾಬ್ಲಮ್ ಬರಲ್ಲ ಯಾವುದೇ ಕಾರಣಕ್ಕೂ.
ಹ್ಞೂ ಹ್ಞೂ
ತುಂಬ ಪ್ರಾಬ್ಲಮ್ ಇರೋದೇ ಬೆಂಗಳೂರಲ್ಲಿ ಪಾರ್ಕಿಂಗ್.
ಹ್ಞೂ
ನೀವು ನಮ್ಮ ಹತ್ರ ಯಾವ ಗಾಡಿ ಇರೋದು ಅದೆಲ್ಲ ಜನಸ್ನೇಹಿ ಗಾಡಿ, ಎಲ್ಲ ಕಸ್ಟಮರ್ ಇದೆ. ನಿಮಗೆ ಮನೆ ಮುಂದೆ ನಿಲ್ಸ್ಕೊಳ್ಳೋಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಪಾರ್ಕಿಂಗ್ ಪ್ರಾಬ್ಲಮ್ ಇಲ್ಲ.
ತೊಂದರೆ ಇಲ್ಲ. ಓಕೆ ಓಕೆ,
2007 6 ಮಾಡಲ್ ಇದು. 140 final offer, 140.
ಒಂದು ಫೈನಲ್ 140 ಹೇಳ್ತೀರಾ. ಒಳ್ಳೆ ಮೈಲೇಜ್ ಅಣ್ಣ ಗಾಡಿದು.
Super mileage, 18ರಿಂದ 19 mileage.
Okay,
second owner ಗಾಡಿ ನೋಡಿ, 2004.
ಎರಡು ಪಕ್ಕ ಪಕ್ಕ ನಿಲ್ಸ್ಬಿಟ್ರಿ, ಎರಡು ವ್ಯಾಗ್ನಾರು.
ಎರಡು ಪಕ್ಕ ಪಕ್ಕದಲ್ಲಿ ಇಬ್ಬರು ಅಣ್ಣ ತಮ್ಮದಿರೋರು, ಒಂದೇ ಕಂಪ್ನಿಯವರು.
ಓಕೆ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ನೋಡಿ, ಟೈರ್ ವೈಸ್ ಇಂದ ಹಿಡಿದು ಗಾಡಿ ಹೈಟ್ ಎಲ್ಲ ನೋಡಿ, ಒಳ್ಳೆ ಸ್ಕಾರ್ಪಿಯೋ ಥರ ಕಾಣಿಸ್ತಾ ನಿಮಗೆ. ಭಾಳ ಕಮ್ಮಿ ಬಜೆಟ್ ಪಿಕ್ಚರ್ ಇದು, ಆದ್ರೆ ಅದ್ದೂರಿಯಾಗಿದೆ. ಅಣ್ಣವ್ರ ಪಿಕ್ಚರ್ ಇದ್ದಂಗೆ. ನಿಮಗೆ ಮಯೂರ ಎನ್ಕಾರ್ಸ್ ನೋಡಿ, ಬರೀ 1,10,000 ರೂಪಾಯಿ ಸರ್ ಇದು.
ಚೋಟಾ ಪ್ಯಾಕೆಟ್ ಬಡ ಧಮಾಕ. 1,10,000 ಅಷ್ಟೇನಾ?
ಅಖಿಲ್ ಗೌಡ್ರೆ, ಬರೀ 1,10,000.
ಒಳ್ಳೆ ಮೈಲೇಜ್ ಗಾಡಿ ನೋಡೋಣ ಇದು.
ಬರೀ ಇವತ್ತು ನಮ್ಮ ಅಣ್ಣ ತಮ್ಮದಿರ IT BT ಚೆನ್ನಾಗಿ ಓದಿದ್ರೆ ಅವ್ರಿಗೆ ಒಂದು ತಿಂಗಳು ಸಂಬಳನೂ ಬರಲ್ಲ. ಅದಕ್ಕಿಂತ ಕಮ್ಮಿ ಬಜೆಟ್ ಕೊಡ್ತೀವಿ.
ಏನು ಹೇಳ್ತೀರಾ?
ಬರೀ 1,10,000 ರೂಪಾಯಿ. ಡಾಕ್ಯುಮೆಂಟ್ ರನ್ನಿಂಗ್ ಡಾಕ್ಯುಮೆಂಟು. ಟೈರ್ ತೋರಿಸಿ ಅವರಿಗೆ.
ಯಪ್ಪ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಟೈರ್ ತೋರಿಸಿ, ಟೈರ್ ನೋಡಿ ಹೆಂಗಿದೆ, ಮುಚ್ಚಿ ಮುಚ್ಚಿದಂಗಿದೆ.
ಟೈರ್ ಏನ್ರಿ ಸಕ್ಕತ್ತ ಹೊಸ ಟೈರು, 80% ಇದೆ.
ಸ್ವಲ್ಪ ಲಕ್ಸರಿ ಬಜೆಟ್ಗೆ ಏನಾದ್ರು ಹೋಯ್ತೀನಿ, ಲಕ್ಸುರಿ ಕಾರ್ ಬೇಕು ಕಮ್ಮಿ ಬಜೆಟಲ್ಲಿ ಅಂತ ಕೇಳಿದ್ರೆ ನನ್ನ ಯುವಕ ಮಿತ್ರರು, ವರ್ಣ, ಹುಂಡೈ ವರ್ಣ.
ಹೊಂಡಾ. ವರ್ಣ. ಓಕೆ.
ಈ ಗಾಡಿ ನಿಮಗೆ ಈಗ 2022-23 ಏನು ಬರ್ತಾ ಇದೆ, Power window, power steering, adjustmentable mirror, luxury top, luxury 2007.
ಹಾಂ. okay. ಯಾವ ಮಾಡಲ್ ಇದು? 7 ಮಾಡಲ್ಲ?
2007, ನಾಲ್ಕು ನಾಲ್ಕು ಫೋರ್ ವಿಂಡೋ, ವೆಲ್ ಮೇಂಟೆನೆನ್ಸು ಗಾಡಿ, ಲಕ್ಸುರಿ ಗಾಡಿ. ನಿಮ್ಗೆ ಒಳಗಡೆ ಕುಂತ್ಕೊಂಡ್ರೆ ನಿಮ್ಗೆ ನಮ್ಮ ಫಾರ್ಚುನರ್ ಗಾಡಿ ಕುಂತ್ಕೊಳ್ಳೋ ಥರ ಫೀಲಿಂಗ್ ಇರ್ತದೆ.
ಓಕೆ, ಏನು ಹೇಳ್ತೀರಾ ಲಾಸ್ಟು?
2007, ಸೆಕೆಂಡ್ ಓನರ್ ಗಾಡಿ ಇದು.
ಹಾಂ.
1.5 ಲಕ್ಷ ಕೊಡ್ತೀವಿ.
1.5 ಲಕ್ಷ. ನೋಡಿ ವೀಕ್ಷಕರೇ, 1.5 ಲಕ್ಷಕ್ಕೆ. ಯಾವ ಮಾಡಲ್ ಅಂದರೆ?
2007.
7 ಮಾಡಲು. ಯಾರಿಗುಂಟು ಯಾರಿಗಿಲ್ಲ. ಪಕ್ಕ ನೆಕ್ಸ್ಟ್ ಕಾರಣ 8 ಮಾಡಲಾ?
ನೆಕ್ಸ್ಟ್ ಬಿಡಿ,
8 ಮಾಡಲ್ ಅಂತ.
ಯಾವ ಮಾಡಮ್ಮ ಅದು? ನೋಡಿ, ಆಲ್ಟೋ ಬ್ಲ್ಯಾಕ್ ಬ್ಯೂಟಿ ಅವಳು, 2012.
ಹಾಂ, ಒಂದು ನಿಮಿಷ. ಹಾಂ, ಓಕೆ.
ಬ್ಲ್ಯಾಕ್ ಬ್ಯೂಟಿ ಅವಳು.
ಇವಳಾ?
ಬ್ಲ್ಯಾಕ್ ಬ್ಯೂಟಿ ಅಂದರೆ ನೋಡಿದಿರಲ್ಲ, ಭಾಳ ಸುಂದರಿ ಅವಳು.
ಸುಂದರಿ, ಕರಿ ಸುಂದರಿ.
ಕರಿ ಸುಂದರಿ ಬ್ಲ್ಯಾಕ್ ಬ್ಯೂಟಿ ಇವಳು.
<laughs>
ಹಾಂ, ಬ್ಲಾಕ್ ಆರ್ಟ್ಸ್ ಕೂಡ, ಬ್ಲ್ಯಾಕ್ ಆರ್ಟ್ಸ್ ಅಂತ ಕೂಡ ಹೇಳ್ಬೋದು ಇವಳಿಗೆ.
ಕರಿ ಸುಂದರಿ.
ಹಾಂ, 2012 ಮಾಡಲು, ಸಿಂಗಲ್ ಓನರ್ ಗಾಡಿ ಬಸ್ ಇದು.
ಓಕೆ. ಓಕೆ.
ಅಖಿಲ್ ಗೌಡ್ರೆ, ಸಿಂಗಲ್ ಓನರ್ ಗಾಡಿ. ಯಾರನ್ನ ಸಿಂಗಲ್ ಓನರೇ ಬೇಕು ನನಗೆ, ಸಿಂಗಲ್ ಓನರ್ ಹುಡುಕ್ತಾ ಇದ್ದೀನಿ ಅಂದರೆ ಸಿಂಗಲ್ ಓನರ್ ಗಾಡಿ.
ಕಲಿಯೋರ್ಗಂತ ಸೂಪರ್ ಅಣ್ಣ ಗಾಡಿ ಇದು.
ಆಮೇಲೆ ಸಿಟಿಲಿ ನಿಮಗೆ ಗಾಡಿ ಓಡಿಸ್ತಾ ಇದ್ರೆ ನೀವು ಒಂದು ಟೂ ವೀಲರ್ ಮೇಂಟೆನೆನ್ಸ್ ಗಾಡಿ, two wheeler maintenance, zero maintenance ಗಾಡಿ.
ಹೌದೌದು.
ಆಮೇಲೆ ಪೆಟ್ರೋಲ್ ಹಾಕಿ ನಾವು ತುಂಬ ಕಷ್ಟ ಬೀಳ್ತಾ ಇದೀವಿ ಅನ್ನೋ ಥರ ಇಲ್ಲ ಇದು. ನೀವು ಒಂದು ಟೂ ವೀಲರ್ ಏನು ಮೇಂಟೈನ್ ಮಾಡ್ತಾ ಇದ್ದೀರೋ ಅಷ್ಟು ಇದರಲ್ಲಿ ಕಾರಲ್ಲಿ ಓಡಾಡ್ಬೋದು ನಿಮ್ಮ ಫ್ಯಾಮಿಲಿ.
ಫೈನಲ್.
Final offer
ಜೋರಾಗಿ ಹೇಳ, ಪರವಾಗಿಲ್ಲ.
180. Dasara offer 190 ಹೇಳ್ತಾ ಇದ್ದೀವಿ.
180ನಾ?
180ಗೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ, ಸಿಟಿ ನ್ಯೂಸ್ ಕನ್ನಡ ಚಾನಲ್ ಕಡೆಯಿಂದ ಬಂದರೆ 180ಗೆ ಕ್ಲೋಸ್ ಮಾಡೋಣ.
ಓಕೆ Okay.
Document running.
ಇದು ಹಂಗೆ ಹೊಸ ಅದು.
2012,
ಓ, ಇದು ಸೂಪರ್ ಆಯ್ತಲ್ಲಣ್ಣ,
2012 model, second owner ಗಾಡಿ ನೋಡಿ, ವೆಲ್ ಮೇಂಟೆನೆನ್ಸ್
ಸಕ್ಕತ್ತಾಗೈತೆ ಕಾರ್ ಇದು. ಏನು ದೊಡ್ಡದು.
ನೋಡಿ, ಎಲ್ಲ ಲಕ್ಸುರಿ ಇದೆ. ಸೀಟ್ ಬೇಸ್ ಎಲ್ಲ, ಟೈರ್ ಎಲ್ಲ ಚೆನ್ನಾಗಿದೆ.
ಓ, ಸಕ್ಕ ಸ್ಪೇಷಿಯಸ್ ಇದೆ. ಟೈರ್ ಎಲ್ಲ ಒಂದು 80% ಇದೆ.
ಹಾಂ, ಬ್ಯಾಕ್ ವೈಫರ್ ಇದೆ, Back wiper.
Okay, ಏನು ಹೇಳ್ತೀರಣ್ಣ ಫೈನಲು?
ಅಣ್ಣ, ಇದು 2.60 ಹೇಳ್ತಾ ಇದ್ದೀವಿ.
ಓಕೆ.
ಚಾನಲ್ ಕಡೆಯಿಂದ ಬಂದರೆ 2.50ಕ್ಕೆ. ನಮ್ಮ ಮಂಜುಶ್ರೀ ಕಾರಲ್ಲಿ ಮಾತ್ರ ಈ ಆಫರ್ಗಳ ಸುರಿಮಳೆ ನಿಮಗೆ.
ಓಕೆ. ಓಕೆ.
ದಸರಾ, ವಿಜಯದಶಮಿ ಎಲ್ಲ ಭಗವಂತ ಎಲ್ಲರಿಗೂ, ಸರ್ವ ಗ್ರಾಹಕರಿಗೂ ಒಳ್ಳೇದು ಮಾಡಲಿ.
ಓಕೆ.
ಬನ್ನಿ ಅಣ್ಣ, ಸೂಪರ್ ಗಾಡಿ ತೋರಿಸ್ತೀನಿ ಬರೋರಿಗೆ. A star 2009 Maruti A star ನೋಡಿ, ಎಷ್ಟು ಮುದ್ದಾಗಿದ್ದಾನೆ ಇವನು ಹುಡುಗ, ಮಗು ಥರ ಕಾಣಿಸ್ತಾ ಇರ್ತಾನೆ ಇವನು.
ಏನು ಹೆಸರು ಒಂದು?
ಎ ಸ್ಟಾರ್ ಹಾಂ, ಎಲ್ಲ ಇದ್ದಾರೆ.
ಅಪ್ಪ ಅಮ್ಮ ಇದ್ದಾರ ಅವನಿಗೆ? ಅಪ್ಪ ಅಮ್ಮ ಇದ್ದಾರಾ?
ತುಂಬಾ ಒಳ್ಳೆ ಹುಡುಗ ಇವನು.
ನೀವು ಒಂದು ಬುಲೆಟ್ ನಿಲ್ಸೋ ಜಾಗದಲ್ಲಿ ಒಂದು ಬುಲೆಟ್ಗಿಂತ ಕಾಸು ಕಮ್ಮಿ ಅವನಿಗೆ. ನೋಡಕ್ ನೋಡಿ ಎಷ್ಟು ಬ್ಯೂಟಿಯಾಗಿ ಕಾಣಿಸ್ತಾ ಇರ್ತಾನೆ.
ಚೆನ್ನಾಗವನೆ. ಎ ಸ್ಟಾರ್ ತುಂಬ ಚೆನ್ನಾಗಿದೆ ನಿಮ್ಮ ಹುಡುಗ.
ಮಾರುತಿ A star LXI ಪೆಟ್ರೋಲ್ ಗಾಡಿ ಇದು.
ಹೇಳಿ ನಿಮ್ಮ ಹುಡುಗನ ಬಗ್ಗೆ.
2009, 1,70,000 ರೂಪಾಯಿ ಕೊಡ್ತೀವಿ.
ಹಾಂ, 1,70,000 ಒನ್ಲಿ ಮಂಜುಶ್ರೀಲ್ ಮಾತ್ರ.
70,000. ಮಂಜು ಸೀಲ್ ಮಾತ್ರ.
ಓಕೆ.
ನೋಡಿ ಇಲ್ಲೊಂಥರ ಹೆಂಗಿದ್ದಾರೆ ಅಂದ್ರೆ ಅವರು,
ಅವನೊಬ್ಬ ಇದ್ದಾನೆ, ಎಲ್ಲಿ ಬಂದ್ಬಿಟ್ಟಿದೆ ಅವನ ಹತ್ರನೇ.
ಇವನೊಂಥರ ಆನೆ ತರ
ಮದಗಜ.
ಮದಗಜ ಅವನು.
ಹಾಂ,
ನೋಡಿ ನೆವಿ ಬ್ಲೂ ಕಲರು ಬಹಳ ಚೆನ್ನಾಗಿ ಕಾಣಿಸ್ತಾನೆ. ಬಿಸಿಲಿಗೆ ಮಿಂಚ್ತಾ ಇದ್ದಾನೆ ಅವನು.
ಮಿಂಚು ತಾವನೇ ಹುಡುಗ.
Swift 2009 diesel,
ಓಕೆ, 2009ದಾ?
2009 diesel.
ಓಕೆ.
ನೋಡಿ ಗಾಡಿ ಲಕ್ಸುರಿ ಇದೆ, ಸೀಟ್ಸ್ ಎಲ್ಲ. ನೀವು ತಗೊಂಡೋಗಿ ಏನಂದ್ರೆ ಏನು ಮಾಡ್ತಕ್ಕಂಥದ್ದಿಲ್ಲ.
ಓಹೋ, ಸುಮ್ಮನೆ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಸ್ಕೊಳ್ಳೋದು ಅಷ್ಟೇ.
ಡೀಸೆಲ್ ಗಾಡಿ ಇದು.
ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ ನಿಮಗೆ ಪೆಟ್ರೋಲ್ ವರ್ಸನ್ನಷ್ಟಲ್ಲೇ ಅಷ್ಟೇ ರೇಟಲ್ಲಿ ನಿಮ್ಗೆ ಡೀಸೆಲ್ ಗಾಡಿ ಕೊಟ್ಬಿಡ್ತೀವಿ.
ಸೂಪರ್ ಅಣ್ಣ,
2009 ನೋಡಿ, 2.30 ಫೈನಲ್ ಆಫರ್.
ತುಂಬ ಚೆನ್ನಾಗಿದೆ. ಏನು ಹೇಳ್ತೀರ? ಒಳ್ಳೆ ಪ್ರೈಸ್ ಅಣ್ಣ ಹುಡುಗರಿಗೆ.
2.40, 2.50 ಹೇಳ್ತಲ್ಲ ಕೊಡ್ರೆ, 2,30,000 ರೂಪಾಯಿಗೆ ನಿಮ್ಮ ಕಡೆಯಿಂದ ಬಂದರೆ 2,30,000ಕ್ಕೆ ಫೈನಲ್ ಆಫರ್ ಮಾಡೋಣ.
ಓಕೆ, ನೋಡಿ ವೀಕ್ಷಕರೇ, 2,30,000 ರೂಪಾಯಿಗೆ ಒಳ್ಳೆ ಡೀಸೆಲ್ ಗಾಡಿ ನಿಲ್ಸವ್ರೆ ನೋಡಿ.
ಡೀಸೆಲ್ ಗಾಡಿ, VDI,
VDI ಅಂತೆ, ಎಲ್ಲ ಪವರ್ ವಿಂಡೋ, ಸೂಪರ್ ಆಗೈತೆ ಗಾಡಿ ಮಾತ್ರ.
ಲಕ್ಸುರಿ ಸೀಟ್ಸ್ ಇದೆ, ಸಿಸ್ಟಮ್ಸ್ ಇದೆ, ಸಿಸ್ಟಮ್ಸ್ ಇದೆ.
ದಯವಿಟ್ಟು ಯಾರ ಇತ್ತು ಅಂದರೆ ತಗೊಂಬಿಡಿ, ಆಮೇಲೆ ಕಷ್ಟ ಅಣ್ಣ. ಈ ಕಾರಣ
ಅಣ್ಣ Santro 2008,
2008.
Santro 2008
ಓಹೋ, ಏನು ಹುಡುಗನ ಹೆಸರು? ಸ್ಯಾಂಟ್ರೋನಾ?
Santro Hyundai.
ಹುಡುಗನ ಹುಡುಗಿನ ಅದು?
ಹುಡುಗ ಹುಡುಗ ಇವನು ಗಂಡ್ಸಣ ಅವನು. ಇವನು ಮನೆಯಲ್ಲಿ ದೊಡ್ಡ ಮಗ ಇದ್ದಂಗೆ ಇವನು, ಎಲ್ಲಾರನ್ನೂ ಮೇಂಟೈನ್ ಮಾಡ್ತಾನೆ.
ಓಹೋ,
ನೋಡಿ ಸ್ಯಾಂಟ್ರೋ ಜಿಂಕ್ ಇದೆ, 2008 ಮಾಡಲ್.
ಓಕೆ. ಏನು ಹೇಳ್ತೀರಾ ಹುಡುಗಂಗೆ ಬೆಲೆ?
1,70,000 ಹೇಳ್ತಾ ಇದ್ದೀನಿ, 1,60,000 ಕೊಟ್ಬಿಡೋಣ ಅಖಿಲ್ ಗೌಡ್ರೆ.
ಅಣ್ಣ ಈ ಗಾಡಿ ಬಗ್ಗೆ ಅಣ್ಣ, ರೆಡ್ ಕಲರ್ ಸಖತ್ತಾಗೈತೆ ಗಾಡಿದು.
9 ಮಾಡಲ್ ನೋಡಿ ಅಣ್ಣ, ರೆಡ್ ಗಾಡಿ, i10 petrol ಗಾಡಿ.
9 ಮಾಡಲು, i10.
ಗಾಡಿ ನೋಡಿ ವರ್ಷನ್ ಹೆಂಗಿದೆ, ಸೂಪರ್ ಆಗಿದೆ, ಡ್ಯಾಶ್ ಬೋರ್ಡ್ ಎಲ್ಲ.
ಹುಡುಗಿನ ಹುಡುಗಿನ ಅವನು, ಹುಡುಗನ ಹುಡುಗಿನ, ಹುಡುಗನ ಹುಡುಗಿನ ಅವನು.
ಇವನು ಒಳ್ಳೆ ಬ್ಯೂಟಿ.
ಸೂಪರ್ ಅಣ್ಣ. ಏನು ಹೇಳ್ತೀರಣ್ಣ ಬೆಲೆ?
2 ಲಕ್ಷ ಹೇಳ್ತಾ ಇದ್ದೀನಿ, 1.90 ಕೊಟ್ಬಿಡೋಣ ಅಣ್ಣ, ದಸರಾ ಆಫರ್.
ಓಕೆ ಅಣ್ಣ. ಅಣ್ಣ ಇದು
ಅವನೇನೋ
ಇವನ್ ಬಗ್ಗೆ ಹೇಳಿ. ಒಳ್ಳೊಳ್ಳೆ ಕಾರ್ಗಳೈತಲ್ಲ ನಿಮ್ಮ ಹತ್ರ,
ಎಲ್ಲ ಚೆನ್ನಾಗಿದೆ, ಹಾಗೆ ತೋರಿಸ್ತಾ ಇದೆ
ತುಂಬ ಚೆನ್ನಾಗಿದೆ ಕಾರ್ ಇದು.
ನೋಡಿ. 2009 ಅಣ್ಣ ಗಾಡಿ ಕಲರ್ ನೋಡಿ, ಸೀಟ್ಸ್ ಒಳಗೆ ಬಾಣ ಇಲ್ಲ ಒಂದು ನಿಮಿಷ ಕೇಳ್ಕೊಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಸೀಟ್ಸ್.
ಹ್ಞೂ, ನಾನು ತೋರಿಸ್ದೆ.
ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ ಬಾಸ್. ಒಳಗಡೆ ಹೋಮ್ ಥಿಯೇಟರ್ ತರ ಹಿಂಗ್ ಕಾಣುತ್ತೆ ನೋಡಿ ಫೀಲಿಂಗ್ಸ್ ಸೀಟ್ಸ್ಗಳೆಲ್ಲ.
ಹ್ಞೂ,
2009 ರನ್ನಿಂಗ್ ಡಾಕ್ಯುಮೆಂಟು ನಿಮಗೆ 1,60,000 ಹೇಳ್ತಾ ಇದ್ದೀನಿ, 1.50 ಕೊಟ್ಬಿಡೋಣ. ವಿತ್ ಅವರಿಗೆ TO free, transfer free.
okay Okay ಅಣ್ಣ, ಈ ಕಾರು okay.
i10 Hyundai i10.
ನಮ್ಮ ಸ್ನೇಹಿತರು ಯಾರೋ ಕೇಳ್ತಾರೆ i10.
ತುಂಬ ಚೆನ್ನಾಗಿದೆ ಗಾಡಿ, ಕಲರ್ ತುಂಬ ಚೆನ್ನಾಗಿದೆ.
ಒಂದು ಒಳ್ಳೆ ಬೆಲೆ ಹೇಳ್ರೆ ಹುಡುಗನ ಕಳ್ಸ್ಕೊಟ್ಬಿಡ್ತೀನಿ.
ಎಲ್ಲ power window, power steering, AC ಎಲ್ಲ ರನ್ನಿಂಗಲ್ಲಿದೆ, ಡಾಕ್ಯುಮೆಂಟ್ ರನ್ನಿಂಗಲ್ಲಿದೆ.
okay,
ಭಾಳ ಚೆನ್ನಾಗಿದೆ ಗಾಡಿ, ಟೈರ್ಸ್ ಎಲ್ಲ ಚೆನ್ನಾಗಿದೆ,
ಟೈರ್ ಎಲ್ಲ ಸೂಪರ್ ಆಗಿದೆ ಅಣ್ಣ. ಅಣ್ಣ ಹೇಳಣ್ಣ, ನಮ್ಮ ಹುಡುಗನ ಕಳ್ಸ್ಕೊಡ್ತೀನಿ, ನಮ್ಮ ಹುಡುಗಂಗೆ ಒಂದು ರೇಟ್ ಹೇಳ್ಬಿಡಿ.
ಬ್ಯಾಕ್ ವೈಫರ್ ಇದೆ. ಹಂಗೆ ಆ ಕಡೆಯಿಂದ ಬನ್ನಿ. ಇಲ್ಲ i10 Akhil ಗೌಡ್ರೆ ನೋಡಿ, ಭಾಳ ಚೆನ್ನಾಗಿದ್ದಾನೆ ಇವನು.
ಹಾಂ,
ಗ್ರೇ ಕಲರು.
ಓಕೆ
2,40,000 ಹೇಳ್ತಾ ಇದೀವಿ, 2,30,000. ಪೆಟ್ರೋಲ್ ಗಾಡಿ, super maintenance, power steering, power window, back wiper, all document running with AC.
ಓಕೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಗ್ರಾಹಕರೇ, ನೀವು ನಮ್ಮಂತೆ, ನೀವು ನಿಮ್ಮಂತೆ ನಾವು ನಂಬಿಕೆಯೇ ದೇವರು ಅಂತ ತಿಳ್ಕೊಂಡಿದ್ದೀವಿ. ನಿಮ್ಮ ನಂಬಿಕೆ ನಾವು ಯಾವತ್ತೂ ಕಳ್ಕೊಳ್ಳಲ್ಲ. ನಿಮಗೆ ನಮ್ಮ ಕಡೆಯಿಂದ ಗಾಡಿ ಡಾಕ್ಯುಮೆಂಟ್, FC, insurance ಮತ್ತು ಗಾಡಿ ಇಂಜಿನ್ ಚೆಕಪ್ ಇಷ್ಟನ್ನು ನಾವು ಮಾಡಿ ನಿಮ್ಮ ಮನಸ್ಸಿಗೆ ತೃಪ್ತಿ ಆದಮೇಲೆ ನಿಮ್ಮ ಹತ್ರ ನಾವು ಹಣ ಕೇಳ್ತೀವಿ. ನಿಮಗೆ ಯಾವತ್ತಿಗಾನ ಈ ಗಾಡಿಯಿಂದ ಏನಾರ ಪ್ರಾಬ್ಲಮ್ಮು ನಮ್ಗೆ ಆಗಲ್ಲ ಅಂದರೆ ಮತ್ತೆ ಬೈಬ್ಯಾಕ್ ನಾವೇ ತೊಗೊತೀವಿ. ನಾವು 25 ವರ್ಷದಿಂದ ಈ ಸರ್ವಿಸಲ್ಲಿ ಇದ್ದೀವಿ. ನೀವೇ ನಮ್ಮ ಮನೆಯ ದೇವರುಗಳು. ಗ್ರಾಹಕರಿದ್ದರೆ ನಾವು, ನಮ್ಮಿಂದ ನಿಮ್ಗೆ ಯಾವತ್ತು ಏನೂ ಸಹಾಯ ಆಗಲ್ಲ. ನಿಮ್ಮಿಂದ ನಮ್ಮ ಬದುಕು ನಡೀತಿದೆ. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಆಟೋ ಮಿತ್ರ. ಬನ್ನಿ ನಮ್ಮ ಹತ್ರ ಮಂಜುಶ್ರೀ ಕಾರ್ಗೆ. Thank you, thank you ಗೌಡ್ರೆ, thank you,
ಒಳ್ಳೇದಾಗಲಿ ಸರ್ ನಿಮಗೆ. ನಿಮ್ಮ ಹಾಲಿನಂಥ ಮನಸ್ಸಿಗೆ ನಮ್ಮ ಗ್ರಾಹಕರು ಸ್ಪಂದಿಸ್ತಾರೆ ಅಂತ ಹೇಳ್ತಾ ತಮಗೂ ಕೂಡ ವಿಜಯದಶಮಿ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ.
thank you.
ದೇವ್ರು ಒಳ್ಳೇದು ಮಾಡಲಿ.